ಜಿಬಿಎ ವ್ಯಾಪ್ತಿಯ 5 ನಗರ ಪಾಲಿಕೆ ಆಯುಕ್ತರೊಂದಿಗೆ ಡಿಸಿಎಂ DKShivakumar ಇವತ್ತು ಸಭೆಯನ್ನು ನಡೆಸಲಿದ್ದಾರೆ. ಜಿಬಿಎ ರಚನೆಯಾಗಿ 2 ವಾರಗಳ ನಂತರ ಡಿಕೆಶಿ ರಿವ್ಯೂ ಮೀಟಿಂಗ್ ಅನ್ನ ಮಾಡ್ತಾ ಇರುವಂತದ್ದು. ಇವತ್ತು ಸಂಜೆ 5 ಗಂಟೆಗೆ ನಡೆಯಲಿರುವಂತಹ ಜಿಬಿಎ ರಿವ್ಯೂ ಮೀಟಿಂಗ್ ನಗರ ಪಾಲಿಕೆಗಳ ಚುನಾವಣೆ ಸಿದ್ಧತೆ ಬಗ್ಗೆ ಸೇರಿ ಹಲವು ವಿಷಯಗಳ ಬಗ್ಗೆ ಚರ್ಚೆಯನ್ನ ನಡೆಸಲಿದ್ದಾರೆ. ರಸ್ತೆ ಗುಂಡಿ ಮುಚ್ಚೋದಾಗಿರಬಹುದು, ವೈಟ್ ಟಾಪಿಂಗ್, ಟೆಂಡರ್ ಶುರು ರಸ್ತೆ ಹಾಗೆ ಆರ್ಟಿಎಲ್ ಸಬ್ ಆರ್ಟಿಎಲ್ ರಸ್ತೆ ನಿರ್ವಹಣೆ ಬಗ್ಗೆ ಕ್ರಮಕ್ಕೆ ಇವತ್ತಿನ ಮೀಟಿಂಗ್ನಲ್ಲಿ ಸೂಚನೆಯನ್ನ ನೀಡಲಿದ್ದಾರೆ. ನೋಡಿ, ನಗರಾಭಿವೃದ್ಧಿ ಇಲಾಖೆ ಸರ್ಕಾರದ ಅಪರ ಮುಖ್ಯ ಕಾರ್ಯದರ್ಶಿ ತುಷಾರ್ ಗಿರಿನಾಥ್ ಹಾಗೆ ಗ್ರೇಟರ್ Bengaluru ಮುಖ್ಯ ಆಯುಕ್ತ ಮಹೇಶ್ವರ ರಾವ್, ಜಿಬಿಎ ವ್ಯಾಪ್ತಿಯ 5 ನಗರ ಪಾಲಿಕೆ ಆಯುಕ್ತರುಗಳು, ಬಿಎಸ್ಡಬ್ಲ್ಯೂಎಂಎಲ್ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಕರಿಗೌಡ, ಜಿಬಿಎ ವಿಶೇಷ ಆಯುಕ್ತರುಗಳು, ಚೀಫ್ ಇಂಜಿನಿಯರ್ಗಳೊಂದಿಗೆ ಇವತ್ತು ಸಭೆ ನಡೆಸಲಿದ್ದಾರೆ ಡಿಸಿಎಂ DKShivakumar. ಜಿಬಿಎ ರಚನೆಯಾಗಿ 2 ವಾರಗಳಾಯಿತು. 2 ವಾರಗಳ ನಂತರ ಡಿಕೆಶಿಯ ರಿವ್ಯೂ ಮೀಟಿಂಗ್ ಇದು. ಇವತ್ತು ಸಂಜೆ 5 ಗಂಟೆಗೆ ಈ ಜಿಬಿಎ ರಿವ್ಯೂ ಮೀಟಿಂಗ್ ನಡೆಯುತ್ತೆ. ನಗರ ಪಾಲಿಕೆಗಳ ಚುನಾವಣೆ ಸಿದ್ಧತೆ ಬಗ್ಗೆ ಸೇರಿ ಹಲವು ವಿಷಯಗಳ ಬಗ್ಗೆ ಚರ್ಚೆಯನ್ನು ಮಾಡಲಿದ್ದಾರೆ. ರಸ್ತೆ ಗುಂಡಿ ಮುಚ್ಚೋದಾಗಿರಬಹುದು, ಹಾಗೆ ವೈಟ್ ಟಾಪಿಂಗ್, ಟೆಂಡರ್ ಶುರು ರಸ್ತೆ, ಆರ್ಟಿಎಲ್ ಹಾಗೆ ಸಬ್ ಆರ್ಟಿಎಲ್ ರಸ್ತೆ ನಿರ್ವಹಣೆ ಬಗ್ಗೆ ಕ್ರಮಕ್ಕೆ ಸೂಚನೆಯನ್ನು ಕೊಡಲಿದ್ದಾರೆ ಡಿಸಿಎಂ DKShivakumar. ನಗರಾಭಿವೃದ್ಧಿ ಇಲಾಖೆ ಸರ್ಕಾರದ ಅಪರ ಮುಖ್ಯ ಕಾರ್ಯದರ್ಶಿ ತುಷಾರ್ ಗಿರಿನಾಥ್, ಗ್ರೇಟರ್ Bengaluru ಮುಖ್ಯ ಆಯುಕ್ತ ಮಹೇಶ್ವರ ರಾವ್, ಜಿಬಿಎ ವ್ಯಾಪ್ತಿಯ 5 ನಗರ ಪಾಲಿಕೆ ಆಯುಕ್ತರುಗಳು, ಬಿಎಸ್ಡಬ್ಲ್ಯೂಎಂಎಲ್ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಕರಿಗೌಡ ಹಾಗೆ ಜಿಬಿಎ ವಿಶೇಷ ಆಯುಕ್ತರುಗಳು, ಚೀಫ್ ಇಂಜಿನಿಯರ್ಸ್ಗಳೊಂದಿಗೆ ಡಿಸಿಎಂ DKShivakumar ಇವತ್ತು ಸಂಜೆ 5 ಗಂಟೆಗೆ ಜಿಬಿಎ ರಿವ್ಯೂ ಮೀಟಿಂಗ್ ಅನ್ನು ಮಾಡಲಿದ್ದಾರೆ. ನವೆಂಬರ್ ಒಳಗೆ ವರದಿಯನ್ನು ಸಲ್ಲಿಕೆ ಮಾಡಬೇಕು. ನಂತರ ಜಿಬಿಎ 5 ನಗರ ಪಾಲಿಕೆಗಳಿಗೆ ಚುನಾವಣೆ ನಡೆಯುತ್ತೆ. ಹಾಗಾಗಿ ಮೂಲಭೂತ ಸೌಕರ್ಯಗಳ ನಿರ್ವಹಣಾ ಜವಾಬ್ದಾರಿಯುತ ನಿರ್ವಹಣೆ ಬಗ್ಗೆ ಆಯುಕ್ತರುಗಳೊಂದಿಗೆ ಡಿಕೆಶಿ ಚರ್ಚೆಯನ್ನು ಮಾಡಲಿದ್ದಾರೆ. ಪ್ರಮುಖವಾಗಿ ರಸ್ತೆ ಗುಂಡಿ ಮುಚ್ಚೋದಾಗಿರಬಹುದು, ಹಾಗೆ ವೈಟ್ ಟಾಪಿಂಗ್, ಟೆಂಡರ್ ಶುರು ರಸ್ತೆ, ಆರ್ಟಿಎಲ್, ಸಬ್ ಆರ್ಟಿಎಲ್ ರಸ್ತೆಗಳ ನಿರ್ವಹಣೆ ಬಗ್ಗೆ ಅಂದರೆ ನಿರ್ವಹಣೆಯ ಕ್ರಮದ ಬಗ್ಗೆ ಸೂಚನೆಯನ್ನು ಕೊಡಲಿದ್ದಾರೆ ಡಿಸಿಎಂ DKShivakumar. ಇವತ್ತು ಸಂಜೆ 5 ಗಂಟೆಗೆ ನಡೆಯಲಿರುವಂತಹ ಸಭೆ ಇದು ರಿವ್ಯೂ ಮೀಟಿಂಗ್. 2 ವಾರಗಳಾಯಿತು ಜಿಬಿಎ ರಚನೆಯಾಗಿ. ಜಿಬಿಎ ರಚನೆಯಾಗಿ 2 ವಾರಗಳ ನಂತರ ಡಿಕೆಶಿ ರಿವ್ಯೂ ಮೀಟಿಂಗ್ ಅನ್ನು ನಡೆಸ್ತಾ ಇದ್ದಾರೆ. ಜಿಬಿಎ ವ್ಯಾಪ್ತಿಯ 5 ನಗರ ಪಾಲಿಕೆ ಆಯುಕ್ತರೊಂದಿಗೆ ಡಿಸಿಎಂ DKShivakumar ಇವತ್ತು ಸಂಜೆ 5 ಗಂಟೆಗೆ ಜಿಬಿಎ ರಿವ್ಯೂ ಮೀಟಿಂಗ್ ಅನ್ನು ಮಾಡಲಿದ್ದಾರೆ.